ಹೇಗಾದ್ರೂ ಮಾಡಿ ಇವತ್ತು ಈ ಊರಾಗ ಕಳ್ತನಗೆ ಮಾಡಿ ನಮ್ದಕ್ಕೆ ವೈಫ್ಗೆ ಲೆಕ್ಲೆಸ್ ಕೊಡಿಸ್ಬಿಡ್ತೀನಿ. ಈ ಮನೆದು ಲೆಕ್ಲೆಸ್ಗೆ ಇದೆ ಅನ್ಸುತ್ತೆ. ಇದು ಗೌಡ್ರದ್ದು ಮನೆ ಅಂತಾರೆ, ಇಲ್ಲಿ ಕದ್ದು ಬಿಡೋಣ. ನಾನು ಚೀನಾದ ಹುಡುಗ, ಇವತ್ತು ಕಳ್ತನಕ್ಕೆ ಬಂದ್ಬಿಟ್ಟಿದ್ದೀನಿ. ವಾವ್, ಮನೆದು ಸೂಪರಾಗಿ ಇದೆ. ಇವತ್ತು ಹೊಡವೆದು ಎತ್ಬಿಡ್ತೀನಿ. ಇಲ್ಲಿಂದ ಹೊಡವೆದು ಎತ್ಕೊಂಡು ಹೋಗಿ ನನ್ನ ಚೀನಾದ ಹುಡುಗಿಗೆ ಲೆಕ್ಲೆಸ್ಗದ್ದು ಗಿಫ್ಟ್ ಮಾಡಿಬಿಡ್ತೀನಿ. ಏಯ್ ಬೆಕ್ಕದು, ನಿಮ್ದಕ್ಕೆ ಸುಮ್ಕೆ ಎದ್ಬಿಟ್ರೆ ಸರಿ, ನಿಮ್ದಕ್ಕೆ ಕಳ್ತನದು ಮಾಡಕ್ಕೆ ಬಂದಿದ್ದೀನಿ. ನಿಮ್ದಕ್ಕೆ ಏನಾದರೂ ಮಾಡಿಬಿಟ್ರೆ ಕೊಲೆದು ಮಾಡಿಬಿಡ್ತೀನಿ ನಿಂದು ಚೊಪ್.
ಏ ಸುಂದ್ರ, ಕಾವ್ಯ ಎಲ್ಲಾರು ಬನ್ನಿ ಬನ್ನಿ, ಮಂಗ ಬನ್ನಿ ಬನ್ನಿ ಬನ್ನಿ. ಹಾ, ಇಲ್ಲಿ ಚೀನಾದ ಹುಡುಗ ಕಳ್ತನಕ್ಕೆ ಬಂದಿದ್ದಾನೆ, ಚೀನಾದ ಹುಡುಗ ಕಳ್ತನಕ್ಕೆ ಬಂದಾನೆ, ಬನ್ನಿ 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 ಬನ್ನಿ.
ಅಯ್ಯೋ, ನಮ್ದಕ್ಕೆ ತಗ್ಲಕೊಂಡ್ಬಿಟ್ವಿ, ನಮ್ದಕ್ಕೆ ಇಲ್ಲಿಂದ ಎಸ್ಕೇಪ್ಗೆ ಹಾಕ್ಬಿಡ್ತೀವಿ. ಇಲ್ಲ ಅಂದ್ರೆ ಬೆಕ್ಕು ನಮ್ದು ಸಾಯಿಸುತ್ತೆ ಬಿಡುತ್ತೆ. ನಮ್ದಕ್ಕೆ ಹೊಡ್ತೀವಿ ಹೊಡ್ತೀವಿ ಹೊಡ್ತೀವಿ.
ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಎಲ್ಲಾರು ಬನ್ನಿ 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 ಬನ್ನಿ, ಕಳ್ತನ ಬಂದ, ಕಳ್ಳ ಬಂದಾನೆ ಕಳ್ಳ ಬಂದಾನೆ, ಬನ್ನಿ ಬನ್ನಿ ಬನ್ನಿ, ನಮ್ಮೂರಕ್ಕೆ ಕಳ್ಳ ಬಂದಾನೆ, ಬನ್ನಿ ಬನ್ನಿ ಬನ್ನಿ, ಅದೇ ಚೀನಾದ ಹುಡುಗನೇ ಕಳ್ತನ ಮಾಡಕ್ಕೆ ಬಂದಾನೆ, ಬನ್ನಿ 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 ಬನ್ನಿ.
ಯಾಕೆ ಏನಾಯ್ತು ಬೆಕ್ಕಂದ್ರ ನೀ ಹಿಂಗ್ ಕಿರ್ಚ್ಕೊಂಡೆ? ನಿದ್ದೆ ಮಾಡ್ತಿರೋ ನಿದ್ದೆನೂ ಕೊಡೋದ್ರಲ್ಲ, ಏನಾಯ್ತು ನಿಂದು? ಯಾಕೆ ಹಿಂಗ್ ಮಾಡ್ತಿದ್ಯಾ?
ಸುಂದ್ರ ಸುಂದ್ರ, ಕಾವ್ಯ ಕಾವ್ಯ, ನಾವು ಈ ಊರಾಗ ಚೀನಾ ಹುಡುಗ ಇದ್ದಿಲ್ಲ, ಆ, ಅದೇ ಇವರು ಸಾವ್ಕಾರ ಮುಂಚ ಅಳಿಯ, ಅವನು ನಮ್ಮ ಮನೆಗೆ ಕಳ್ತನ ಮಾಡಕ್ ಬಂದಿದ್ದ. ಓಡೋದ ಓಡೋದ ಇವಾಗ ತಾನೇ ಹೊರಗಡೆ ಓಡೋದ, ನಾನೇ ನೋಡಿದ್ದೀನಿ ನನ್ನ ಕಣ್ಣಾರ. ನಾನು ಕಿರ್ಚಿದ ತಕ್ಷಣ ಓಡೋದ, ನಡಿ ನಡಿ ಇಟ್ಕೊಂಡಂತೆ ನಡಿ.
ಅಲ್ಲ, ಅವನು ಓಡೋಗಿ ಸುಮಾರು ತಿಂಗಳೇ ಆಯ್ತು ಅಂತಾರ. ಅವ ನಾಲ್ಕೈದು ತಿಂಗಳೇ ಆಯ್ತು. ಅವ ಅಮ್ಮ ಅವ್ರ ಮಗಳನ್ನ ಸಾಯಿಸೋಕು ಮುಂಚೆನೆ ಓಡೋದನ ಅವನು. ಅವನೇ ಕಿಲ್ಲುಕ್ ಬರ್ತಾನ, ಚೀನಾ ಹುಡುಗಿ ಜೊತೆ ಓಡೋಗವನೇ, ಅವನೇ ಕಿಲ್ಲುಕ್ ಬರ್ತಾನ. ಅವ್ನಿಗೆ ಎಲ್ಲರ ಮನೆ ಗೊತ್ತಪ್ಪ, ಅವನೇ ಕಿಲ್ಲುಕ್ ಬರ್ತಾನೆ. ಇವಳು ಹೇಳ್ತಿರೋ ದಿಟಾನ ಸುಳ್ಳ? ನಮ್ಮನ್ನೇನಾದ್ರು ಬಕ್ರ ಮಾಡ್ತಾವಳ ನಮ್ಮ ಬೇಕಂದ್ರಾಣಿ.
ಅಯ್ಯೋ ನಿಂದೊಳೆ ಕತೆ ಕಣೆ, ಅವನು ಓಡೋಗಿ ಸುಮಾರು ತಿಂಗಳಾಯ್ತು, ಅವನಂಗೆ ಇಲ್ಲೇ ಬರ್ತಾನೆ. ಏ ನಡಿ ಸುಂದ್ರ, ಸುಮ್ಮನೆ ಮಲ್ಕೊಳ್ಳುವಂತೆ. ಇದ್ರ ಕೆಲವು ಹುಚ್ಚಿಡ್ದ್ಬಿಟ್ಟೈತೆ, ನಡಿ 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 ಹೋಗೋಣಂತೆ ನಡಿ.
ನನ್ನ ಮಾತು ಯಾರು ನಂಬಲ್ಲ ತಾನೇ, ನಾನೇ ಹಿಡಿತೀನಿ ಹೋಗು. ಹ್ಞೂ, ನಾನು ಅವನನ್ನು ಬಿಡೋಕ್ಕಿಲ್ಲ, ಹಿಡ್ಕೊಂತೀನಿ. ಆ ಹಿಡಿದ್ಬಿಟ್ಟು ಆಮೇಲೆ ಹೇಳ್ತೀನಿ. ನಾನು ಅವನನ್ನ ಕಳ್ತನ ಮಾಡಕ್ಕೆ ಬಂದಿದ್ದವನು ಈ ಮನೇಲಿ. ಹಾ, ಏನೈತೆ ಬಂಗಾರ ಬೇಕು ನನ್ನ ಹೆಂಡತಿಗೆ ಅಂತೇಳಿ ಬಂದಿದ್ದ ಅವನು. ನಾನು ನೋಡಿದ್ದೀನಿ, ನಾನು ಅವನು ಸುಮ್ಮನೆ ಬಿಡಲ್ಲ, ಅವ್ನು ಹಿಡ್ದೇ ಹಿಡಿತೀನಿ ನಾನು.
ಅಲ್ಲ ಹೆಂಗ್ ಓಡ್ತಾವಳೆ ನೋಡ, ಏನಾರು ಹುಚ್ಚಿಚ್ಚಿ ಹಿಡ್ದ್ಬಿಟ್ಟೈತೆ, ಗಾಲ್ಗಲ್ ಮೆಟ್ಕೊಳೈತೆ ಇದಕ್ಕೀಗ. ಏನು ಹಿಂಗೆ ಓಡ್ತಾವಳೆ ಯಾಕೆ ಸುಂದ್ರ ಇವಳು?
ಅಯ್ಯೋ ಅವಳು ಬೆಕ್ಕು, ಇವತ್ತು ಹೋದ್ರೆ ಬರ್ತಾಳೆ ಬಾ. ಅವಳಿಗೇನು ನೆಗೆಯೋದು ಜಿಗಿಯೋದು ಎಲ್ಲ ಗೊತ್ತೈತಿ, ಬಾ ಹೋಗಿ ಮನಿಕ ಬಂತ ಬಾ ನಾವು. ನಮ್ದಕ್ಕೆ ಜನದ್ದು ಯಾರು ಬಂದ್ಬಿಟ್ರೆ ನಮ್ದಕ್ಕೆ ಬೈಯೋದು ಹಾಕ್ತಿದೆ. ಇಲ್ಲಿಂದ ಎಸ್ಕೇಪ್ ಹಾಕ್ಬಿಡ್ತೀವಿ. ಚಾನ್ ಚೂನ್ ಚೂ ಚಿ ಚಿಕೋ ಹೈ ಹಾ ಹಾ ಹೂ ವಾವ್.
ನಿಂತ್ಕೊಳ್ಳು ನಿಂತ್ಕೊಳ್ಳು ಒಲ್ಕಟ್ಟು ನನ್ನ ಮಗನೇ, ಇನ್ನೊಂದು ಮಾತ್ರ ಇವಾಗ ಸುಮ್ಮನೆ ಬಿಡಲ್ವೋ? ಹಾ, ನಮ್ಮ ಮನೆಯವ್ರ ಕೈಲಿ ನನಗೆ ಬೈಸೋ ಥರ ಮಾಡಿದ್ಯಾ, ನೀನು ಸುಮ್ಮನೆ ಬಿಡಲ್ವೋ? ಹಿಡ್ಕೊಂತೀನಿ ಕಣೋ, ಹಿಡ್ಕೊಂತೀನಿ, ಬಿಡೋದಿಲ್ಲ ನೀನು. ಎಲ್ಲೇ ಓಡಿದ್ರು ಬಿಡಲ್ಲ ಬಿಡಲ್ಲ ಬಿಡಲ್ಲ, ನೀನು ಹಿಡ್ಕೊಂಡೇ ಹಿಡ್ಕೊಂತೀನಿ ಇವತ್ತು.
ಅದೇ ಮೇರ ಹಚ್ಚು ಇದು ಹಿಂದೆಗೆ ಹತ್ಕೊಂಡು ಬರ್ತಾ ಇದೆ, ನಮ್ದಕ್ಕೆ ಹೊಡ್ಬೇಕು, ಇಲ್ಲ ಅಂದ್ರೆ ನಮ್ದಕ್ಕೆ ತೊಂದು ಬಿಡುತ್ತೆ. ಜ್ವಟ.
ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಏ ಚೀನಾ ಹುಡುಗ ನಿಂತ್ಕೊಳ್ಳೋ, ಇನ್ನು ನನ್ನ ಹತ್ರ ಸುಮ್ಮನೆ ಬಿಡಲ್ವೋ? ನಿಂತ್ಕೊಳ್ಳೋ, ಇವತ್ತೈತಿ ನಿನ್ಗೆ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಓಡ್ಬೇಡ ನಿಂತ್ಕೊಳ್ಳೋ. ಇವತ್ತು ನಿಂತ್ತಿ ಕಾಣಿಸ್ತೀನಿ, ಸುಮ್ಮನೆ ಬಿಡಲ್ಲ ಸುಮ್ಮನೆ ಬಿಡಲ್ಲ. ಊರ್ ಜನದ ಮುಂದೆ ನಿನ್ನ ಹಿಡಿದು ತೋರಿಸ್ತೀನಿ. ಬಂದೆ ಬಂದೆ ಬಂದೆ. ನಿನ್ನ ಮಾತ್ರ ಇವತ್ತು ಸುಮ್ಮನೆ ಬಿಡಲ್ವೋ? ನೀನು ಹಿಡಿದು ಬಿಟ್ಟು ಊರಲ್ಲಿ ಜನರ ಹತ್ರ ಎಲ್ಲ ತೋರಿಸ್ತೀನಿ. ಆ ಚೀನಾ ಹುಡುಗ ಬಂದಿದ್ದ, ಕಳ್ತನಕ್ಕೆ ಬಂದಿದ್ದ ಅಂತೇಳಿ. ನಿನ್ನನ್ನು ಬಿಡಲ್ವೋ ಬಿಡಲ್ವೋ, ಸುಮ್ಮನೆ ಬಿಡಲ್ವೋ ನಿನ್ನ, ಸುಮ್ಮನೆ ಬಿಡಲ್ವೋ ನಿನ್ನ.
ಇಲ್ಲಿ ಒಂದು ಮನೆದು ಇದೆ, ಈ ಮನೆದು ಒಳಗಡೆ ಹೋಗ್ಬಿಡೋಣ. ಆ ಬಿಕ್ಕದ್ದು ಬಂದರೆ ಹೇಗಾದ್ರೂ ಮಾಡ್ಕೊಂಬರುತ್ತೆ. ಆ ಡೋರ್ದು ಓಪನ್ ಇದೆ ಅನ್ಸುತ್ತೆ. ಈ ಮನೆಗೆ ಹೋಗ್ಬಿಡೋಣ ಹೋಗ್ಬಿಡೋಣ.
ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೋ ಸುಮ್ಮನೆ ಬಿಡಲ್ವೋ. ಇವತ್ತು ನೀನು ಹಿಡ್ಕೊಂಡೆ ಹಿಡ್ಕೊಂತೀನಿ. ಮನೆ ಒಳಗಡೆ ಹೋಗ್ತೀಯಾ ಹೋಗ್ತೀಯಾ? ಬಿಡಲ್ವೋ ಬಿಡಲ್ವೋ ನಿನ್ನ, ಸುಮ್ಮನೆ ಬಿಡಲ್ವೋ ನಿನ್ನ. ನಿನ್ಗೈತೆ, ಬಂದೆ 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 ಇರು, ಬಂದೆ ಬಂದೆ ಇರು, ನಿನ್ನ ಮಾಡ್ತೀನಿ, ತಿಥಿ ಕಾಣಿಸ್ತೀನಿ ನಿಂದು. ಬಂದೆ ಬಂದೆ ಒಳಗಡೆ ಬಂದೆ, ನನ್ ಬಿಟ್ಟು ಹೋಗ್ತೀಯಾ? ಬಂದೆ ಬಂದೆ ಇರು.
ಏನೋ ಡೌಟ್ ಸೌಂಡ್ ಐತಲ್ಲ, ಯಾರು ಬಂದಿದ್ದು ಮನೆ ಅಕ್ಕ? ಯಾರು ಬಂದ್ರು ಇಟ್ಟು ತಗ ಬಾಗ್ಲು ಇವಯ್ಯ ಒಚ್ಚಿದ್ನೋ ಇಲ್ವೋ? ನಮ್ಮ ಮಾವ ಬತ್ತಾನೆ ಅಂದ್ಬಿಟ್ಟು ತೆಗೆದು ಬಂದಿದ್ದ, ಒಚ್ಚೋರು ಇಲ್ವೋ? ಯಾರು ಬಂದವ್ರು ಮನೆಯಕ್ಕ? ಯಾರು ಬಂದವ್ರೆ? ಅಯ್ಯೋ ಕತ್ಲೆ ಬೇರೆ, ಕರೆಂಟ್ ಬೇರೆ ಇಲ್ಲ, ಭಯ ಐತಿತ್ತಲ್ಲ ಪೈಚ್ಕೋಕ. ನಮ್ಮ ಮನೆಯವ್ನ ಎದ್ದೇಳಿಸ್ತೀನಿ. ರೀ ರೀ ಬಾಗ್ಲು ತೆಗೆದಿಟ್ಟು ಬಂದಿಯಲ್ಲ, ಅಪ್ಪ ಬಂದೈತೆ ಇಲ್ವಾ? ಯಾರೋ ಬಾಗ್ಲು ಸೌಂಡ್ ಮಾಡಿದ್ರೆ ಯಾರು ಬಂದಿರ್ತಾರೆ ನೋಡಮ್ಮ ಬಾ ಒಂಚೂರು. ಯಾರೋ ಬಂದ್ರು ಕಣ್ರಿ ಒಳಕ, ದಡಕ್ಕಂತ ಬಾಗ್ಲು ಸೌಂಡ್ ಐತೆ ಬರ್ರಿ.
ನಿಂದೊಳಗೆ ಓಳು ಅಪ್ಪನೇ ಬಂದಿರ್ತಾನೆ, ಇನ್ಯಾರು ಬಂದಿರ್ತಾರೆ? ಮಕ್ಕಳೇ ಸುಮ್ಕ. ಏ ನಮ್ಮನೆ ಬಾಗ್ಲು ತೆಗ್ದೈತೆ ಅಂತಾನೆ ಕಳ್ಳರು ಕೂತಿರ್ತೇನ? ಸುಮ್ಮನೆ ಮಕ್ಕ ಎದಕ್ಕೆ ಹಿಂಗೆ ಹೊಟ್ಟೆ ಉರ್ಸ್ಕಂತಿ? ಮಲ್ಕೊಳಕ್ಕೂ ಬಿಡೋಕಿಲ್ಲ. ನಮ್ಗಂತೂ ಸಾಕು ಸಾಕಾಗಿ ಹೋಗುತ್ತಲ್ಲ, ಡ್ಯೂಟಿಯಾಗಿ ಕೆಲಸ ಮಾಡಿ ಬಂದಿರ್ತೀವಿ. ಹಾಂ, ಮಧ್ಯಾಹ್ನ ಡ್ಯೂಟಿ ಬಂದೀನಿ, ಹತ್ತು ಬಂದಿರೋದು ಹತ್ತು ಗಂಟೆಗೆ ಬಂದೀನಿ. ಯಾವ ಕಳ್ಳ ಬರ್ತಾನೆ, ಯಾರು ಬರ್ತಾನೆ? ಮಲ್ಕ ಸುಮ್ಕ, ಅಪ್ಪನೇ ಬಂದಿರ್ತಾನೆ.
ಯಪ್ಪ ಯಾವುದೇ ಹಂಗಾರಲ್ಲಿ ಯಾರು ಅಂತ ನೋಡಮಕ್ಕಪ್ಪ. ಮನೆ ಬಾಗ್ಲ ಹತ್ರ ಬಂದು ಬಾಗ್ಲು ತೆಗ್ದವ್ರೆ ಅಂದ್ರೆ ಯಾರು ಒಳಗೆ ಬಂದವ್ರೆ ಯಾರು ಅಂತ ಫಸ್ಟ್ ನೋಡ್ತೀನಿ ನೋಡ್ತೀನಿ. ಮಕ್ಕಳಮ್ಮ ಚಾಮುಂಡಮ್ಮ ಎಲ್ಲ ನೀನೇ ಕಾಪಾಡಮ್ಮ, ಯಾರೇ ಇದ್ರೂ ಏನು ಮಾಡ್ದೆ ಇರಂಗೆ ಕಾಪಾಡಮ್ಮ ನನ್ನ. ಅಯ್ಯೋ ಹುಲ್ಗೆಮ್ಮ ಮುಗುರ್ತಿ ಬದೇವಿ ಎಲ್ಲ ನೀವೇ ಕಾಪಾಡ್ರಪ್ಪ ಕಾಪಾಡ್ರಪ್ಪ ಮಲೆ ಮಾದಪ್ಪ. ಎಲ್ಲ ದೇವ್ರುಗಳು ನೆನಪತ್ತಾವ. ನಂಗೆ ಗಂಡ ಮಕ್ಕಂಬಿಟ್ಟವನೆ, ನಾನೇ ಹೋಗಿ ನೋಡ್ತೀನಿ ಏ ಯಾರು ಬಂದಿರೋದು ಅಂತೇಳಿ. ಕ ಕಳ್ಳಾದ್ರೆ ನಮ್ಮ ಮನೆಯವರ ಲೈಟ್ ಹಾಕಿ ಕೂಗ್ತೀನಿ, ಕರೆಂಟ್ ಬೇರೆ ಇಲ್ಲಲ್ಲಪ್ಪ, ಟಾಟಾ ಚಾರ್ಜ್ ತಗೊಂಡು ಹೋಯ್ತೀನಿ.
ಎಲ್ಲಿಗೆ ಹೋಗ್ಲಿ ಎಲ್ಲಿಗೆ ಹೋಗ್ಲಿ ಎಲ್ಲಿಗೆ ಹೋಗ್ಲಿ, ನಮ್ದಕ್ಕೆ ದಾರಿಗೆ ಸಿಗ್ತಾ ಇಲ್ಲ. ಎಲ್ಲಾದರೂ ಹೌಸ್ಕೊಂಡು ಬಿಡೋಣ. ಆ ಕಡೆದು ಎಲ್ಲಾದರೂ ಹೋಗಿ ಹೌಸ್ಕೊಳ್ಳೋಣ. ಹಾಂ, ಆ ಕಡೆ ಸರದು ಇದೆ, ಆ ಕಡೆದು ಹೋಗಿ ಹೌಸ್ಕೋತೀನಿ.
ಚಾಮುಂಡಮ್ಮ ಹುಲ್ಗೆಮ್ಮ ನೀವೇ ಕಾಪಾಡ್ರಮ್ಮ. ಯಾರು ಬಂದ್ರಮ್ಮ ಮನೆಯಕ್ಕ? ಕರೆಂಟ್ ಬೇರೆ ಇಲ್ಲ. ಯಾರು ಬಂದರು ಯಾರು ಬಂದರು ಯಾರು ಬಂದರು? ಯಾವುದೋ ಕಳ್ಳ ಬಂದಿರಂಗ ಅವನೇ, ಎಲ್ಲವನೇ, ಯಾರು ಯಾರು?
ಬಿಡಕ್ಕಿಲ್ವೋ ಬಿಡಕ್ಕಿಲ್ವೋ ಕಳ್ಳ, ನೀನು ಸುಮ್ಮನೆ ಬಿಡಕ್ಕಿಲ್ವೋ? ಬಂದೆ ಬಂದೆ ಇರೋ, ಬಂದೆ ಬಂದೆ ಇರೋ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ವೋ? ಇವತ್ತು ಹಿಡ್ದೇ ಹಿಡಿತೀನಿ ನಿನ್ನ, ಹಿಡ್ದೇ ಹಿಡಿತೀನಿ.
ಕಳ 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 ರೀ ರೀ ಕಕ್ಕ ಕಳ್ಳ ಕಳ್ಳ ಬಂದವನೆ ಕಳ್ಳ ಬಂದವನೆ ರೀ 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 ಕಕ್ಕ ಕಳ್ಳ ಬಂದವನೆ ಕಳ್ಳ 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 ಯಾರು ಕಪಡಿ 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 ರೀ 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 ಕಳ್ಳ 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 ಕಳ್ಳ.
ಏ ಕಲ್ಪನಾ, ನಾನು ಕಣೆ ಬೆಕ್ಕುನ್ ರಾಣಿ. ನಿಮ್ಮ ಮನೆ ಅಕ್ಕ ಬೇರೆ ಕಳ್ಳ ಬಂದವನೇ, ಹುಡ್ಕಕ್ ಬಂದೀನಿ, ಸುಮ್ಮನಿರೇ ಗಪ್ಚುಪಾಗಿ. ಅಯ್ಯೋ ಕಳ್ಳ ನಿಮ್ಮ ಮನೆ ಅಕ್ಕ ಈ ಕಡೆ ಬಂದಿರೋದು, ನಾನು ಅಡ್ಡಕ್ಕೆ ಅಟ್ಟಾಡ್ಸ್ಕೊಂಡ್ ಬಂದೆ. ಒಂದ್ ಚೀನಾ ಹುಡುಗ ಉತ್ನಲ್ಲ, ಅವನೇ ಕಳ್ಳ ಕಣೆ. ಇಲ್ಲಿ ಬಂದ, ಇರು ಇರು.
ಇವ್ರದಕ್ಕೆ ಮಾತಾಡ್ಕೊಂತ ಇದ್ದಾರೆ, ನಮ್ದಕ್ಕೆ ಎದ್ದು ಬಿಡೋಣ. ಹಾ, ಎದ್ದು ಬಿಡ್ತೀನಿ, ನಮ್ದಕ್ಕೆ ಓಡಿ ಹೋಗ್ತೀನಿ, ಹೊರಗಡೆಗೆ ಹೋಗ್ತೀನಿ, ಓಡ್ಬಿಡ್ತೀನಿ.
ನಿಂತ್ಕೊಳ್ಳು ನಿಂತ್ಕೊಳ್ಳು ನಿಂತ್ಕೊಳ್ಳು, ಓಡಬೇಡ, ಆ ಕಡೆಯಿಂದ ನಿಂತ್ಕೊಳ್ಳು. ಈ ಬೆಕ್ಕನ್ ರಾಣಿ ಕೈಯಿಂದ ತಪ್ಪಿಸ್ಕೊಳಕ್ ಆಗಲ್ವಾ ನಿನ್ನ? ಏ ಚೀನಾ ಹುಡ್ಗ, ನೀನ್ ನಂಬೂರಕ್ಕೆ ಕಳ್ತನ ಮಾಡಕ್ ಬಂದಿಯೇನ? ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ವೋ ಬಿಡಲ್ವೋ ಬಿಡಲ್ವೋ? ನೀನು ಇವತ್ತು ಹುಡುಕೇ ಹುಡುಕ್ತೀನಿ, ನೀನು ಹಿಡ್ಕೊಂಡೆ ಹಿಡ್ಕೊಂತೀನಿ. ಬಂದೆ ಬಂದೆ ಇರೋ, ಬಂದೆ ಬಂದೆ ಇರೋ. ಬಿಡೆ ಬಿಡೆ, ನನ್ನ ಕೈ ಯಾಕೆ ಹಿಡ್ಕೊಂಡಿದ್ಯಾ? ಅಲ್ಲಿ ಕಳ್ಳ ಹೋಗ್ತಾವನೆ ಕಡೆ, ಹಿಡ್ಕೊಂತೀನಿ ಬಿಡೆ ಬಿಡೆ. ಎದಕ್ಕೆ ಹಿಡ್ಕೊಂಡಿಯ? ಬಿಡೆ ಬಿಡೆ ಬಿಡೆ, ನನ್ನ ಕೈನ ಬಿಡೆ.
ಮುಚ್ಕೊಂಡು ನಿಂತ್ಕೊಳ್ಳ, ಯಾವ ಕಳ್ಳನಿಲ್ಲ ಯಾವ ಪೆಕ್ರನೂ ಇಲ್ಲ. ಓ ನೀನೇ ಕಳ್ತನ ಮಾಡಕ್ ಬಂದ್ಬಿಟ್ಟು ನಮ್ಮ ಮನೆಯಾಕ ನಾಟಕ ಮಾಡ್ತೇನ? ರೀ ರೀ ಬನ್ರಿಲಿ ಹೊರಕ, ಬನ್ರಿಲಿ. ನಾನು ಹೇಳ್ತಿದ್ದಿಲ್ವ ಕಳ್ಳ ಬಂದವನೇ ಅಂತೇಳಿ, ಬನ್ರಿಲಿ ಹೊರಕ. ಎಂತ ಮೀಟ್ರ್ ಕೊಡ್ತಾಳೆ ಇವಳು, ಇವಳೇನೆ ಕಳ್ಳಿ. ಹಾಂ, ನಮ್ಮ ಮನೆಯಾಕ ಕಳ್ತನ ಮಾಡಕ್ ಬಂದವಳೆ. ಹಾಂ, ಮನ್ಯಾಗ ಯಾರು ಇಲ್ದಿರೋದು ನೋಡಿ. ಹಾಂ, ಅದಕ್ಕೆ ಅವ್ನು ಸಾವುಕಾರ ಗೌಡಾಗಿ ಎಲ್ಲರಿಗೂ ಮನೆ ಕಟ್ಕೊಡೋದು, ಅದು ಇದು ಮಾಡೋದು ಎಲ್ಲ ಮಾಡ್ತಿರೋದು. ನಿನ್ನಿಂದಾಗಿ ನೀವು ಕಳ್ತನ ಮಾಡಿ ತಗೊಂಡೋಗಿ ತಗೊಂಡೋಗಿ ಕೊಡ್ತಿದ್ದೀನಿ ಅವನಿಗೆ.
ಅಯ್ಯೋ, ಇದೇನೆ ಕಲ್ಪನಾ, ನೀನ್ ಯಾಕೆ ಬೆಕ್ಕು ನಾಡಿ ನಿಂಗೆ ಹಿಡ್ಕೊಂಡು ಅವಳ ಕೈನ ಬಿಡೆ, ಕೈಗೆ ಮುರಿದು ಬಂದದು ಮೊದಲೇ ಎಳೆ ಕೈಯದು ಬೆಕ್ಕುಗಳ್ದು, ಬಿಡೆ ಬಿಡೆ.
ರೀ ನಾನು ಹೇಳಿಲ್ವ ನಾನು ಹೇಳಿಲ್ವ ಆಗ್ಲಿ ಆಗ್ಲಿ ಯಾರೋ ತೆಗೆದ್ರು ಅಂತೇಳಿ ಈ ಮೀಟ್ರ್ ಕೊಡ್ತಾಳೆ ತೆಗೆದಿರೋದು. ನಮ್ಮ ಮನ್ಯಾಕ ಕಳ್ತನ ಮಾಡಕ್ ಬಂದವಳೆ. ಹ್ಞೂ, ಆ ಸುಂದರನೇ ಹೇಳ್ ಕಳ್ಸವನೆ, ಬೆಳಗ್ಗೆ ಕ ಸುಮ್ಮನೆ ಬಿಡಬಾರ್ದು, ಇವಳನ್ನ ಕಟ್ಟಾಕುಮ ನಡಿ. ಹಾಂ, ಮನ್ಯಾಕೆ ಕಟ್ಟಾಕಿ ಇಡುಮಂತೆ. ಹಾಂ, ಬೆಳಗ್ಗೆ ಸುಂದ್ರನ್ ಕರ್ಸಿ ಮಾತಾಡಿದ್ರೆ ಆಯ್ತು. ಊರ್ ಗೌಡಾಗಿ ಎಲ್ಲರಿಗೂ ಮನೆ ಕಟ್ಕೊಡ್ತಿರೋದು ಅದರಿಂದನೇ ಈ ಮಿಂಟ್ರು ಕೊಡ್ತಾಳೆ ಕಳ್ತನ ಮಾಡಕ್ ಬರ್ತಾಳೆ. ಕಳ್ತನವ ನಾನೇ ರೆಡ್ ಹ್ಯಾಂಡ್ ಆಗಿಡ್ತೀನಿ. ಇವಳಿಗೆ ನಮ್ಮ ಮನೇಲಿ ಏನು ಕೆಲಸ, ನಮ್ಮ ಮನೇಲಿ ಏನು ಕೆಲಸ? ಆ ಸುಂದ್ರನೇ ಹಾಲು ಕೊಡ್ತಾನೆ, ಲೆಗ್ ಪೀಸ್ ಕೊಡ್ತಾನೆ, ಎಲ್ಲ ಕೊಡ್ತಾನೆ. ನಮ್ಮ ಮನೇಲಿ ಏನು ಕೆಲಸ ಇವಳಿಗೆ?
ಅಲ್ಲ, ನೀನ್ ಹೇಳ್ತಿರೋದು ಕರೆ, ನೀ ಸುಂದ್ರನೇ ಲೆಗ್ ಪೀಸ್ ಹಾಕ್ತಾನ, ಹಾಲು ಕೊಡ್ತಾನೆ, ಎಲ್ಲ ಕೊಡ್ತಾನೆ. ಆದ್ರೆ ಈ ಈ ಬೇಕೆ ಯಾಕೆ ಇಲ್ಲಿ ಬಂತು? ಹಂಗಾರ ಫೋನ್ ಹಚ್ಚಿ ಕರಿತೀನಿ ಇರು ಆ ನನ್ನ ಮಗನ. ಹ್ಞೂ, ಇವಾಗಲೇ ಫೋನ್ ಹಚ್ಚಿ ಕರಿತೀನಿ. ಆ ರಾತ್ರಿ ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಆಗೈತಿ, ಇಂಥ ರಾತ್ರಿಯಾಗ ಕಳ್ತನ ಮಾಡಕ್ ಕಳ್ಸೋನೇನು ಅವನು? ಇರು ಕರಿತೀನಿ.
ಏ ರಾಕೇಶ, ನಮ್ಮನೆಯಿಂದ ಅವನು ಚೀನಾ ಹುಡುಗ ಅವನಲ್ಲ, ಅವನು ಕಳ್ತನಕ್ ಬಂದ ಕಣೋ. ಅವನು ನಿಂಬಲ್ಸ್ಕೊಂಡು ನಾನ್ ಬಂದಿದ್ದು. ಇದು ನೆಂಟ್ರು ನನ್ನೇ ಕಳ್ಳ ಕಳ್ಳಿ ಅನ್ಕೊಂಡವಳೆ. ನಾನ್ ಕಳ್ಳಿ ಅಲ್ಲ ಕಣೋ, ಕಳ್ಳ ಅವನು. ಅವ್ನು ಚೀನಾ ಹುಡುಗ ಕಳ್ಳ ಕಣೋ, ನಾನಲ್ಲ. ನಾನು ಹೇಳ್ತಿಲ್ಲೇನು, ನಾನು ಕಳ್ಳ ಅಲ್ಲ, ಕಳ್ಳಿ ಅಲ್ಲ.
ನೀನು ಇದೊಂದೇ ಕೆಲಸ ಕಣ ಕಲ್ಪನಾ, ಒಳ್ಳೆ ಕೆಲಸ ಮಾಡಿರೋದು. ಆ ಈ ಬೆಕ್ಕು ನಾಡಿನ ಹಿಡಿದು ಒಳ್ಳೆ ಕೆಲಸ ಮಾಡಿದೆ ನೋಡು. ಆ ಕಳ್ತನ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಸಂಪಾದನೆ ಮಾಡ್ಕೊಂಡು ಆ ಅವ್ನು ಕೊಟ್ಟು ಆ ಊರಲ್ಲೆಲ್ಲ ಮನೆ ಕಟ್ಟಿಸ್ತಾನೇನ? ನೀನು ಹೇಳ್ತಿರೋದು ಕರೆ ಐತಿ. ಇವು ಹಂಗಾರೆ ಇವರೇ ಮಾಡ್ತಿರೋದು. ಹ್ಞೂ, ಕಳ್ತನ ಎಲ್ಲ ನಮ್ಮ ಊರಾಗ ನಡೀತಿರೋದೆಲ್ಲ ಇವರಿಂದಾನೆ. ಬಿಡಬಾರ್ದು ಇರು, ಇವ್ರನ್ನ ಕಂಪ್ಲೇಂಟ್ ಕೊಟ್ಟು ಈ ಬೆಕ್ಕು ರಾಣಿಯ ಯಾವ್ದಾರು ಇದಕ್ಕೆ ಜೂಪ್ ತಗೊಂಡು ಕುಡ್ಸ್ಬಿಡುವ.
ನನ್ನ ಗಂಡ ಕೊನೆಗೂ ನನ್ನ ನುಗ್ಲತ್ತವನೆ, ನಂಗೆ ನನ್ನ ಗಂಡ ಕೊನೆಗೂ ನನ್ನ ನುಗ್ಲತ್ತವನೆ. ಹ್ಞೂ, ನಂದಕ್ಕೆ ಮಾತು ನಿಜ. ಹ್ಞೂ, ಇವಳ ಕಳ್ತನ ಮಾಡ್ರೆ ನನಗೆ ಗೊತ್ತೈತೆ, ಈ ಬೇಕು ರಾಣಿನೇ ಕಳ್ತನ ಮಾಡಿರೋದು, ಅದಕ್ಕೆ ಹಿಡ್ಕೊಟ್ಟಿದ್ದೆ ನನ್ನ ಗಂಡಂಗೆ. ನಾನು ನೋಡ್ರಿ ಎಂತ ಒಳ್ಳೆ ಕೆಲಸ ಮಾಡೀನಿ, ನನ್ನ ಗಂಡ ನನ್ನ ಗ್ರೇಟ್ ಅಂತಾನೆ.
ಏ ರಾಕೇಶ, ಇವ್ರ ಮಾತು ನಂಬೇಡ ಕಣೋ, ನಾನ್ ಮಾಡಿಲ್ಲ ಕಣೋ, ಇಂಥ ತಪ್ಪು ಮಾಡಲ್ಲ ಕಣೋ. ನನ್ನ ಮನೆಯಾಗೆ ಸುಂದ್ರನೇ ಎಲ್ಲ ತಂದ್ಕೊಡ್ತಾನೆ ಕಣೋ. ಬೇಕಾದ್ರೆ ಸುಂದ್ರನ್ ಕೇಳು, ಅವಳನ್ ಕೇಳು ಕಾವ್ಯನ್ನ. ನಾನು ಇವನು ಓಡ್ ಬಂದ, ಅದಕ್ಕೇನೆ ಓಡ್ ಬಂದಿದ್ದು. ಅವ್ರೇನ್ ಅನ್ಕೊಂಡ್ರು, ಆ ನಿಮ್ಮ ಮನೆ ಡೋರ್ ಓಪನ್ ಇತ್ತ, ಅವ್ನು ಬಂದ, ಅವಾಗ ಹಿಂಗ ಓಡ್ ಬಂದಿದ್ದು ನಾನು. ನಾನು ಸುಮ್ಮನೆ ಬಂದಿಲ್ವೋ ಸುಮ್ಮನೆ ಬಂದಿಲ್ವೋ ರಾಕೇಶ, ನನ್ನ ಮಾತು ನಂಬೋ ನಂಬೋ.
ಏಯ್ ಕಳ್ಮುಂಡೆ ಸುಮ್ ಕುತ್ಕ. ಹಾಂ, ಕಳ್ತನ ಮಾಡ್ಕ ಮಾಡ್ಕೊಂಡು ಹಾಂ ಅವನನ್ನ ಉತ್ತರ ಮಾಡಕೋಯ್ತಿ. ಊರ್ಗೌಡ ಆಗಿ ಆ ರೊಕ್ಕ ಎಲ್ಲ ಸಂಪಾದನೆ ಮಾಡಿ ಅಲ್ಲಿ ಹಿಂಗೆ ಮನೆ ಕಟ್ಕೊಡ್ತಾನಂದ್ರೆ ಹಿಂಗೆ ನೀನೆಲ್ಲ ಕಳ್ತನ ಮಾಡ್ಕೊಂಡು ಮಾಡ್ಕೊಂಡು ಕೊಡೋದಂತೆ, ಅವ್ನು ಕಟ್ಕೊಳ್ಳೋದಂತೆ. ನಾನು ಮಾತ್ರ ಸುಮ್ಮನೆ ಬಿಡಲ್ವೇ, ಸುಮ್ಮನೆ ಬಿಡಲ್ವೇ ನೀನಾ?
ನಾನು ತಪ್ಪು ಮಾಡಿಲ್ವೇ, ಸುಮ್ಮನೆ ಬಿಡೆ ಬಿಡೆ ಕಲ್ಪು, ನಾನು ತಪ್ಪು ಮಾಡಿಲ್ವೇ, ಬಿಡೆ ಕೈನಾ ಬಿಡೆ ಕೈನಾ.
ಜೀವನನೇ ಹಾಗೆ ಅಲ್ವಾ? ಯಾರೋ ತಪ್ಪು ಮಾಡಿರ್ತಾರೆ, ಆದರೆ ಮತ್ತಾರೋ ಸಿಗಾಕೊಂಡು ಅನುಭವಿಸ್ತಿರ್ತಾರೆ. ಈ ಜೀವನ ಅನ್ನೋದೇ ಹಾಗೆ. ಈ ಸಮಾಜಕ್ಕೆ ಎದುರ್ಕೊಂಡು ಜೀವನ ಬದುಕದೇ ಆಗ್ಬಿಟ್ಟೈತೆ ಹೊರತು ಯಾರನ್ನೂ ಪ್ರಶ್ನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.